Everyone, welcome back to Vinithavijaykumar_minivlog. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಇದು ಸೋಮವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಇವಾಗಂತೂ ವಿಂಟರ್ ಸೀಸನ್ ಆಗಿರೋದ್ರಿಂದ ಸೈಕ್ಲೋನ್ ಥರ ಮಳೆ ಬೇರೆ ಬರ್ತಿದೆ ನಿನ್ನೆಯಿಂದ. ಸೊ ಏನು ಕೆಲಸ ಮಾಡೋದಕ್ಕೂ ನಿಜವಾಗ್ಲೂ ಮನಸ್ಸೇ ಆಗಲ್ಲ, ತುಂಬ ಚಳಿ ಚಳಿ. ಇನ್ನು ಹೊರಗಡೆ ಅಂತೂ ಹೋಗೋಕ್ಕೆ ಆಗಲ್ಲ. ಸೊ ಎಲ್ಲ ಕಡೆನೂ ಈ ಥರನೇ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಕಡೆ ಸ್ಕೂಲ್ಗಳಿಗೆಲ್ಲ ರಜೆನೂ ಕೊಟ್ಟಿದ್ದಾರೆ. ವಿಂಟರ್ ಸೀಸನ್ನು ಮಳೆ ಬರ್ತಿದೆ, ಮೇಯ್ನಾಗಿ ಸೈಕ್ಲೋನ್ ಥರ ಆಗಿಬಿಟ್ಟಿದೆ, ಅದರಿಂದ ರಜೆ ಕೂಡ ಕೊಟ್ಟಿದ್ದಾರೆ ತುಂಬ ಕಡೆ ಸ್ಕೂಲ್ಗಳಲ್ಲೂ. ಇನ್ನು ಚಳಿಗಾಲ ಬಂತು ಅಂತ ವಿಂಟರ್ ಸೀಸನ್ ಆಗಿರೋದ್ರಿಂದ ಸ್ಕಿನ್ನೆಲ್ಲ ಡ್ರೈ ಆಗ್ತಾ ಇರುತ್ತೆ. ಜೊತೆಗೆ ನಾವು ನೀರನ್ನ ಜಾಸ್ತಿ ಕುಡಿಯಲ್ಲ, ಯಾಕೆಂತೇಳಿದ್ರೆ ಚಳಿ ಇರುತ್ತೆ. ಸೊ ಆ ಚಳಿಗೋಸ್ಕರ ನಾವು ನೀರನ್ನು ಸ್ವಲ್ಪ ಕಡಿಮೆ ಕುಡಿತಾ ಇರ್ತೀವಿ, ಅದರಿಂದ ಬಾಡಿ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ. ಇನ್ನು ನಾವೇನೋ ಸ್ವಲ್ಪ ಕ್ರೀಮ್ ಗೀಮ್ ಹಚ್ಚಿ ಸ್ಕಿನ್ ಡ್ರೈ ಆಗದೆ ಇರೋ ಥರ ನೋಡ್ಕೊತಾ ಇರ್ತೀವಿ. ಆ್ಯಂಡ್ ಅದೇ ಬೇಬಿ ಕೇರ್ನು ನಾವು ಮಾಡಬೇಕಾಗುತ್ತೆ. ಸೊ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ಈ ವ್ಲಾಗ್ನಲ್ಲಿ ತೋರಿಸ್ಕೊಡ್ತೀನಿ. ಇನ್ನು ವ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ನಾನು ಪಾಪುಗೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಫಸ್ಟು ಮಸಾಜ್ ಆಯಿಲ್ನ ಯೂಸ್ ಮಾಡ್ತೀನಿ. ಅದರಲ್ಲೂ ನಾನು ಮೋದಿ ಕೇರ್ ಅವರ ಬೇಬಿ ಸ್ಪಾ ಅಂತ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಸ್ಕಿನ್ನನ್ನು ತುಂಬ ಮಾಯ್ಶ್ಚರೈಸ್ ಆಗಿಡುತ್ತೆ ಆ್ಯಂಡ್ ಡೀಪ್ ನರಿಶ್ಮೆಂಟ್ ಕೂಡ ಕೊಡುತ್ತೆ. ಹೋಲ್ ಡೇ ಸ್ಕಿನ್ ಅಂತೂ ಫುಲ್ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಸೊ ನಾನು ಇವಾಗ ಪಾಪು ಫಸ್ಟು ಮಸಾಜ್ ಆಯಿಲ್ನ ಅಪ್ಲೈ.
ಮತ್ತು ನಾನಿಲ್ಲಿ ಯಾವುದೇ ಥರ ಪ್ರಾಡಕ್ಟ್ ಪ್ರಮೋಷನ್ ಮಾಡ್ತಾಯಿಲ್ಲ. ನನ್ನ ಮಗುಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಆ್ಯಂಡ್ ಇಲ್ಲಿ ನಾವು ಒಂದು ಯಾವುದೇ ಪ್ರಾಡಕ್ಟ್ನ ಅದರಲ್ಲೂ ಪಾಪುಗೆ ಯೂಸ್ ಮಾಡಬೇಕು ಅಂತ ಅಂದರೆ ನಾವು ಒಂದು 100 ಸಲ ಯೋಚನೆ ಮಾಡ್ತೀವಿ. ಸೊ ಈ ಪ್ರಾಡಕ್ಟ್ನ 100% ನಾವು ನಂಬೋದು, because ಇದು ಆಯುರ್ವೇದಿಕ್ ಪ್ರಾಡಕ್ಟ್ ಆಗಿರೋದ್ರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇರಲ್ಲ. ಇನ್ನು ವಿಂಟರ್ ಸೀಸನ್ ಆಗಿರೋದ್ರಿಂದ ನಾವು ಹರಳೆಣ್ಣೆ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಯಾಕೆಂದರೆ ಅದು ತಂಪು ಬಾಡಿಗೆ ಅಂತ ಹೇಳಿ, ಇನ್ನು ನೆಗಡಿ ಕೆಮ್ಮೆಲ್ಲ ಆಗಿಬಿಡುತ್ತೆ ಅಂತ. ಸೊ ನಾವು ಮೋದಿಕೇರಲ್ಲಿ ಸ್ಪೆಷಾಲಿಟಿ ಏನಂದರೆ ಈ ಆಯಿಲ್ನ ತಲೆಗೂ ಕೂಡ ಯೂಸ್ ಮಾಡ್ಬೋದು, ಹೇರ್ ಕೂಡ ಗ್ರೋತ್ ಚೆನ್ನಾಗಿರುತ್ತೆ, ಯಾವುದೇ ಥರ ಸ್ಟಿಕ್ಕಿ ಫೀಲ್ ಆಗಲ್ಲ. ಆ್ಯಂಡ್ ಇಡೀ ಬಾಡಿ ಕಂಪ್ಲೀಟಾಗಿ 24 ಅವರ್ಸ್ ಡೀಪ್ ಮಾಯ್ಶ್ಚರೈಸ್ ಆಗಿರುತ್ತೆ, ಸ್ಕಿನ್ ಅಂತೂ ತುಂಬ ಹೆಲ್ದಿ ಆ್ಯಂಡ್ ಗ್ಲೋ ಆಗಿರುತ್ತೆ. ನನಗೆ ಪರ್ಸ್ನಲಿ ಕಂಪ್ಲೀಟಾಗಿ ಇದು ಇಷ್ಟ ಆಗಿರೋದ್ರಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ನ್ಯೂ ಬಾರ್ನ್ ಬೇಬಿಗೂ ಕೂಡ ಯೂಸ್ ಮಾಡ್ಬೋದು.
ಆಯಿಲ್ ಮಸಾಜ್ ಆಗಿದೆ. ಇವಾಗ ಒಂದು 10 ಮಿನಿಟ್ಸ್ ಬಿಟ್ಟು ನಾನು ಸ್ನಾನ ಮಾಡಿಸ್ಕೊಂಡ್ ಬರ್ತೀನಿ. ಇನ್ನು ನಾನು ಸ್ನಾನ ಮಾಡಿಸೋದಕ್ಕೆ ಯೂಸ್ ಮಾಡ್ತಾ ಇರೋದು ಮೋದಿ ಕೇರ್ ಅವರ baby spa bubble bath 2 in 1 ಮತ್ತು ಶ್ಯಾಂಪೂ ವಿಟಮಿನ್ B5. So ಸ್ನಾನ ಮಾಡಿಸ್ಕೊಂಡು ಬರ್ತೀನಿ. ಸ್ನಾನ ಮುಗ್ದಿದೆ. ನೆಕ್ಸ್ಟ್ ಒಂದು ಸ್ವಲ್ಪ ಒರೆಸ್ಬಿಟ್ಟು ಮೈಯೆಲ್ಲನೂ ತಲೆಯೆಲ್ಲನೂ ನೀಟಾಗಿ ಒರೆಸ್ಕೊಂಡು ಬರ್ತೀನಿ. ಇನ್ನು ನೆಕ್ಸ್ಟ್ ನಾನು ಮೋದಿಕೇರ್ ಅವರ ಬೇಬಿ ಸ್ಪಾ ಯೂಸ್ ಮಾಡ್ತಿದ್ದೀನಿ. Moisturising lotion enrich with vitamin E ಇರೋದ್ರಿಂದ ಸೊ ಸ್ಕಿನ್ ನರಿಶ್ಮೆಂಟ್ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನು ಫೇಸ್ಗೆ ಬಂದ್ಬಿಟ್ಟು milk cream with vitamin E, vitamin B5, milk protein and shea butter.
ಇನ್ನು shampoo, body lotion, bubble bath ಎಲ್ಲ ನಾನು ಮೋದಿ ಕೇರ್ ಅವ್ರದ್ದೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಕಂಪ್ಲೀಟ್ ರಿಸಲ್ಟ್ ಹೆಂಗೆ ಅಂತ ಹೇಳಿದ್ರೆ, ನನ್ನ ಮಗನ ಸ್ಕಿನ್ ಅಂತೂ ಸಿಲ್ಕ್ ಆ್ಯಂಡ್ ಸಾಫ್ಟ್ ಫೀಲ್ ಆಗುತ್ತೆ. ಅವ್ನ ಸ್ಕಿನ್ನು ತುಂಬ ಖುಷಿಯಾಗುತ್ತೆ. 100% natural and 24 hours moisturising ಇರುತ್ತೆ. ಆ್ಯಂಡ್ ಈ ಮಾಯ್ಶ್ಚರೈಸ್ ಕ್ರೀಮ್ ತುಂಬ ಯೂಸ್ ಮಾಡಬೇಕಂತ ಏನಿಲ್ಲ, ಸ್ವಲ್ಪನೇ ಹಾಕಿ ಇಡೀ ಬಾಡಿಗೆ ಸ್ಪ್ರೆಡ್ ಮಾಡ್ಬೋದು. ಆ್ಯಂಡ್ ನಾನ್ ಸ್ಟಿಕ್ಕಿ ಕೂಡ ಇದು, ಯಾವುದೇ ಥರ ಸ್ಟಿಕ್ಕಿ ಸ್ಟಿಕ್ಕಿ ಫೀಲ್ ಆಗಲ್ಲ. ಇನ್ನು ಈ ಪ್ರಾಡಕ್ಟ್ ಏನಾದರೂ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಇನ್ಸ್ಟಾಗ್ರಾಮ್ ಐಡಿ ಹಾಕಿರ್ತೀನಿ, ಜಸ್ಟ್ ಒಂದು ಮೆಸೇಜ್ ಹಾಕಿ.
ಸೊ ಫೈನಲಾಗಿ ಪಾಪು ಸ್ಕಿನ್ ಕೇರ್ ಎಲ್ಲ ಮುಗೀತು. ಸೊ ನಾನು ಪೌಡ್ರೆಲ್ಲ ಯೂಸ್ ಮಾಡಲ್ಲ, ಜಸ್ಟ್ ಮಾಯ್ಶ್ಚರೈಸ್ ಕ್ರೀಮು ಮತ್ತು ಫೇಸ್ ಕ್ರೀಮ್ ಅಷ್ಟೇ ಯೂಸ್ ಮಾಡೋದು. ಸೊ ಫೈನಲಾಗಿ ಸ್ನಾನ ಎಲ್ಲ ಮುಗೀತು ಒಂದು.
ಆ್ಯಂಡ್ ಈ ಪ್ರಾಡಕ್ಟು ಡೆಮೋ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವ್ಲಾಗ್ ಮಾಡಿ ಹಾಕ್ತೀನಿ. ಆ್ಯಂಡ್ ಇದು ನನ್ನ ಮಗನ ಡೈಲಿ ಸ್ಕಿನ್ ಕೇರ್ ರೂಟೀನ್ ಆಗಿರುತ್ತೆ. ಇನ್ನು ಮತ್ತೊಂದು ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you all.